ಹುಟ್ಟಾನ.
ಅವಂಗೂ ಬತ್ತ
ಬಂದೈತಿ ಅವ ಮುಟ್ಟದಾನ.
ಸೀರೆ ಉಡಿ ಪಾಳೆ.
ನಮ್ದು ಹಂಗ ಜೆ ಸಿ ಬಿ ಸೊಂಡಿದ್ದಂಗ ಕಿತ್ತಿದ್ವಿ ಅಂದ್ರೆ ಬಾಡ ಬಾಟಿ ಬೇರ್ ಸಮೇತ ಬರ್ಬೇಕು ಅವ್ ಎದ್ದ.
ಅವ ಯಾಕೆ ಊಟ ಇಟ್ಟೋಬ?
ಅವನು ದಗದು ಬ್ಯಾರೆ ಆಗೈತ್ರಿ.
ಏನಾತು?
ಯಾವ ಆಷಾಢವಾರಿ ದಿಂಡಿ ಹಾದಂಡದಿತ್ತು ಸಂತ ಸಕ್ಕುಬಾಯಿ ಅತ್ತಿ ಮಾವಗ ಕೇಳ್ತಾಳ ಮನ್ಯಾಗ, ನನಗ ಪಂಡ್ರಾಪುರಕ್ಕೆ ಹೋಗುವಂಗ ಇಚ್ಛೆ ಆಗ್ಯದ ರೀ.
ಏನತ್ತ? ಕಳಿಸ್ಕೊಡ್ರಿ.
ನಮ್ಮ ನಮ್ಮ ತವ್ರ ಮನೆಯೊಳಗಿದ್ದಾಗ ನಾವು ಆ ದೇವ್ರ ಅದೇನ್ರ ಜ್ಞಾನ ಧ್ಯಾನುಳ್ಳವರು, ದಾನ ಧರ್ಮ ಬಲ್ಲವರು, ಮತ್ತು ವೇದ ಪುರಾಣಗಳ ಓದವರು.
ಹಾ,
ನನಗೆ ಪಂಢರಪುರಕ್ಕೆ ಹೋಗಂಗಾಗಿ ಇಚ್ಛೆ ಆಗ್ಯದ ಅಂದಾಗ ಅತ್ತಿ ಮಾವ ಹೇಳ್ತಾರ, ಯಾವ ಪಂಢರಪುರ ಇಲ್ಲ ಯಾವ ವಿಠಲಿಲ್ಲ, ಸುಮ್ಮ ಚಾತ್ಯಾನ ದುಡಿದು ಚಂಜಿ ಮಾಡಿ ಸುಮ್ಮ ತುತ್ತು ಕೂಳ್ ಹಾಕ್ತಿ ತಿನ್ನೋದು, ಸುಮ್ಮನೆ ಬೀಳೋದು, ದೇವ್ರಿಲ್ಲ ದಿಂಡ್ರಿಲ್ಲ.
ದಿಂಡಿ ಕೂಡ ಹೋಗ್ತನು. ಎಲ್ಲಿದ್ದು ದೇವ್ರಿಲ್ಲ ಏನಿಲ್ಲ, ಎಲ್ಲಿ ಪಂಡ್ರಾಪುರಕ್ಕೆ ಹೋಗಂಗಿಲ್ಲ.
ಆವಾಗ ದೇವ್ರ ದೊಡ್ಡ ಒಂದಿ ನಿತ್ತ ಮಂದ್ಯಾಗ ಆ ಹಂತರ ಸುದ್ದಿ ತಗದ ಕೊಡವೆ ಟೇಜಿನ ಮ್ಯಾಗ.
ನೇತ ಕೇಳೋ ಏನ
ಒಟ್ಟ ದನಗಿ ಮಾತ್ರ ಮಾಡಬ್ಯಾಡ್ರಿ ಅಪ್ಪ ನಾವ ಹಾಡಾಗ.
ನಾವು ಹಾಡಾಗ
ಏ ಬೇಡಿದಟ್ಟ ರೊಕ್ಕ ಕೊಟ್ಟ ತಿಂಗಳ ಆಗವ ಬುಕ್ಕ ಮಾಡಿಯ. ಏ ರೊಕ್ಕ ಕೊಟ್ಟ ಕರೆಸೇರಿ ಅಂದ್ರ ನಿಮ್ಮ ಊರ ಒಟ್ಟ ಗಪ್ಪ ಕೂತ ಹಾಡ ಕೇಳ್ರಿ ಹೊತ್ತ ಹೊಂಡಂಗ.
ನಿಮ್ಮ ಊರಾಗ ನಾನು ಹಾಗೆ ಆಗ ಹಾಗೆ ಆಗ
ಗಂಡ ದೇವ್ರ ದೊಡ್ಡದ ಇದ್ರ ನಮ್ಮ ಸೀರಿ ಉಡಬಾರ್ದೇತ್ತು. ಏ ಸತ್ಯಭಾಮ ಪೂಜಿ ಹಾಕಿಳು ತನ್ನ ಮನೆಯಾಗ. ಒಟ್ಟ ಗಣಸರ ಮಾತ್ರ ಹೋಗ್ತಿದ್ದಿಲ್ರಿ ಪೂಜಾದ ಒಳಗ. ಇವರ ಕೃಷ್ಣನಿತ್ತ ವಿಚಾರ ಮಾಡಿದ ತನ್ನ ಮನದಾಗ, ಆಗ ತನ್ನ ಮನದಾಗ. ಏ ಗಣಸರು ಒಟ್ಟ ಹೋಗೋದಿಲ್ಲ ನಾನು ಹೆಂಗ ಹೋಗಲಿ ಅಂತ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ತನ್ನ ಮನದ. ಕೃಷ್ಣ ಸೀರೆ ಉಟ್ಟ ಕೊರವಂಜಾಗಿ ನಿತ್ತು ಆವಾಗ. ಸೀರೆ ಉಟ್ರ ಉಡವ ಲೆಕ್ಕ ಕೂಸಿನ ಒಂದ ತಂದನಾಗ. ಏ ಕೂಸಿನ ಒಂದ ತಂದನಪ್ಪ ತನ್ನ ಬಗಲಾಗ. ಆ ಕೂಸಿನ ಹೆಸರ ಹೇಳಬೇಕಪ್ಪ ಮುಂದಿನ ಸಂದಿನ್ಯಾಗ. ಅದಕ್ಕ ಏನ ಅಂತ ಹೆಸರು ಇಟ್ಟ ಕರೆದಾನೋ ಆಗ.
ಏ ಭಸ್ಮಾಸುರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಓಟ. ಏ ಭಸ್ಮಾಸುರ ಹಾದ ನಡೆದಿದ ಕೇಳ್ರಿ ಯಾವ ವಿಷ್ಣು ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತ ಮ್ಯಾಗ.
ಯಾವಾಗ ತಾಳ್ಯಾನ ಅವಾಗ ಆಗ ಆಗ
ಅಂತ ನಿನ್ನ ವಿಷ್ಣು ದೇವರ ಸಹಿತ ಆಗ ಸೀರೆ ಉಟ್ಟ. ಏ ಕೀಚಕನ ಹೊಡಿಬೇಕಾದ್ರ ಗರಡಿ ಮನಿಯಾಗ ಭೀಮಸೈನ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ಸೀರೆ ಉಟ್ಟ ಹೋಗಿ ನಿತ್ತೋ ಯಪ್ಪ ಗರಡಿ ಮನೆಯಾಗ. ಏ ಅಂತ ಮೂರ ಲೋಕದ ಗಂಡ ಅರ್ಜುನ್ ಅಂತ ಕರಿಯತಾರೋ. ಏ ಕೌರವರ ಪಾಂಡವರ ಪಗಡಿಯಾಡ ಹನ್ನೆರಡು ವರ್ಷ ವನವಾಸ ಬತ್ತ ಪಾಂಡವರಿಗೆ ಯಾವಾಗ. ಹನ್ನೆರಡು ವರ್ಷ ವನವಾಸ ಒಂದ ವರ್ತ ಅಜ್ಞಾತವಾಸ ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯಾಗ. ಮೂರ ಲೋಕದ ಗಂಡ ಅರ್ಜುನ ಇದ್ದೋ ಅದೇ ಗಳಿಗ್ಯಾಗ. ಅಂತ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತೋ ಕ್ಷಣದಾಗ. ಏ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಂತಿದ್ದಾಗ ಏ ಭ್ರಮಿಳೆ ಅಂತ ನಾಮ ಪಡೆದೋ ರಾಜನ ಮನಿಯೊಳಗ ಅಂತ ಗಂಡ ದೇವ್ರ ಎಲ್ಲ ಸೀರೆ ಉಟ್ಟಾವಾಗ. ಯಾರ್ಯಾರು ಉಟ್ರಿಪ್ಪ?
ಭಾಳ ಮಂದಿ ಬಿಟ್ರ.
ವಿಷ್ಣು ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ.
ಹಾ
ಈಗಂತೂ ಎಲ್ಲವನು ಗುಡ್ಡದಾಗ ಕಿರಿಕಿರಿ ಸಾಕಾಗ್ಯದ ರೀ.
ಹೌದು ಹೌದು ಹೌದು.
ಮನ್ಯಾಗ ಎರಡು ಮಕ್ಕಳ ಮಾಡೋದು ಸಂಸಾರ ವಾಜ್ಯಾತು.
ಪಡಿಕೆ ಸುತ್ತಗಳು.
ಪಡಿಕೆ ಸುತ್ತಗೊಳ್ದು ಕೈಯಾಗ ಹಡ್ಲಿಗೆ ಹಿಡಿದು ಬಂಡಾರ ಹಚ್ಕೋತ ನಡಿ, ಹೆಕ್ಕಲಿಗೆ ಜೋಗ್ ಬಾ, ಮುಂದಿನ ಮನೆಗೆ ಹೋಗುನು ಬಾ.
ಹಾ ಇದ ತಗದ.
ಬೇಕಾದ್ರೆ ನಾನಿ ಮಾಡಿಸಿ ಕೇಳ್ರಿ, ಇವ್ರ ತುಂಬ್ಯಾರಿಗೆ ಎಲ್ಲವನು ಗುಡ್ಡದಾಗ.
ಹಾ ಹಾ.
ಕಿವ್ ಬಂದಾನ್ರಿ, ನಾ ಅದನ್ನು ಮಾಡೇನಿ ಅದನ್ನು ಮಾಡೇನಿ, ಯಾನ್ ಮಾಡಿದಿ?
ಮತ್ತೆ ಯಾರು ಸರಿ ಬಿಟ್ರು?
ಇವ್ರು ಎಲ್ಲಾರು ಸೀರೆ ಉಟ್ರು. ಇನ್ನ ಕಲಿಯುಗದಾಗ ಕಲಂಕಿ ಅವತಾರ ಯಾವ ಟೊಂಕದ ಮ್ಯಾಗ ಕೈ ಇಟ್ಟು ನಿಂತಾನಲ್ರಿ ಪಂಢರಪುರ ವಿಠಲ.
ಹಾ ಇಲ್ಲ ಬಂದ ನೋಡಿ ಇಟ್ಟಲ್ಲ.
ಇದು ಪೈಜಾಮದ ವಿಠಲದ, ಇದು ಇದು ದೋತ್ರ ವಿಠಲ ಅಲ್ಲ. ಹಂಗ
ಹಾ
ಸ್ವತ್ತ ಪಂಢರಪುರ ವಿಠಲ ಸಹಿತ ಸೀರೆ ಉಟ್ಟಾನ.
ಅವಂಗೂ ಬತ್ತ
ಬಂದೈತಿ ಅವನ್ ಹುಟ್ಟದಾನ.
ಸೀರೆ ಉಡಿ ಪಾಳೆ.
ನಮ್ದು ಹಂಗ ಜೆ ಸಿ ಬಿ ಸೊಂಡಿದ್ದಂಗ ಕಿತ್ತಿದ್ವಿ ಅಂದ್ರೆ ಬಾಡ ಬಾಟಿ ಬೇರೆ ಸಮೇತ ಬರ್ಬೇಕು ಅವ್ ಎದ್ದ.
ಅವ ಯಾಕೆ ಊಟ ಇಟ್ಟೋಬ?
ಅವನು ದಗದು ಬ್ಯಾರೆ ಆಗೈತ್ರಿ.
ಏನಾತು?
ಯಾವ ಆಷಾಢವಾರಿ ದಿಂಡಿ ಹಾದಂಡದಿತ್ತು ಸಂತ ಸಕ್ಕುಬಾಯಿ ಅತ್ತಿ ಮಾವಗ ಕೇಳ್ತಾಳ ಮನ್ಯಾಗ, ನನಗ ಪಂಡ್ರಾಪುರಕ್ಕೆ ಹೋಗುವಂಗ ಇಚ್ಛೆ ಆಗ್ಯದ ರೀ.
ಏನತ್ತ? ಕಳಿಸ್ಕೊಡ್ರಿ.
ನಮ್ಮ ನಮ್ಮ ತವ್ರ ಮನೆಯೊಳಗಿದ್ದಾಗ ನಾವು ಆ ದೇವ್ರ ದೇಂಡ್ರ ಜ್ಞಾನ ಧ್ಯಾನುಳ್ಳವರು, ದಾನ ಧರ್ಮ ಬಲ್ಲವರು, ಮತ್ತು ವೇದ ಪುರಾಣಗಳ ಓದವರು.
ಹಾ
ನನಗೆ ಪಂಢರಪುರಕ್ಕೆ ಹೋಗಂಗಾಗಿ ಇಚ್ಛೆ ಆಗ್ಯದ ಅಂದಾಗ ಅತ್ತಿ ಮಾವ ಹೇಳ್ತಾರ, ಯಾವ ಪಂಢರಪುರ ಇಲ್ಲ ಯಾವ ವಿಠಲಿಲ್ಲ, ಸುಮ್ಮ ಚಾತ್ಯಾನ ದುಡಿದು ಚಂಜಿ ಮಾಡಿ ಸುಮ್ಮನ್ ತುತ್ತು ಕೂಳ್ ಹಾಕ್ತಿ ತಿನ್ನೋದು, ಸುಮ್ಮನೆ ಬೀಳೋದು, ದೇವ್ರಿಲ್ಲ ದಿಂಡ್ರಿಲ್ಲ.
ದಿಂಡಿ ಕೂಡ ಹೋಗ್ತಾನು. ಎಲ್ಲಿ ದೇವ್ರಿಲ್ಲ ಏನಿಲ್ಲ, ಎಲ್ಲಿ ಪಂಡ್ರಾಪುರಕ್ಕೆ ಹೋಗಂಗಿಲ್ಲ.
ಆವಾಗ ಹೇಳ್ತಾಳ, ಆಯ್ತು ತಗೋರಿಪ್ಪ, ನೀವು ನನಗೆ ಬ್ಯಾಡತ್ತೀರಿ ಅಂದ್ರೆ ಆತಳ ಹೇಳಿ ಅಂದಳು.
ಏನು ಮಾಡೋದು? ಹಾ
ಕೆಲವೊಂದು ದಿನ ಕಳೆದು ನೀರು ತರ್ಲಾಕತ್ ಹೇಳಿ ಹೊಂಟಿದ್ಳು.
ಕೊಡ ತಗೊಂಡ.
ಕೊಡ ತಗೊಂಡ ನೀರು ತರ್ಲಾಕ ಹೊಂಟಿದ್ದಳಿಕಿ ನೀರು ತರೋ ಹಾದಿಯಾಗ ದಿಂಡಿ ಹಾದ ನಡೆದಿತ್ತು.
ಹಾ ಹಾ
ಭಕ್ತಿ ಒಳಗ ಲೀನಾಗಿ ನೀರಿನ ಕೊಡ ಅಲ್ಲೇ ಇಟ್ಟಳು. ಪಂಢರಪುರಕ್ಕೆ ದಿಂಡಿ ಸಂಗಟ ಹೋಗಿಬಿಟ್ಲು.
ಮನ್ಯಾಗ ಹೇಳಲಾರ್ದ
ಮನ್ಯಾಗ ಹೇಳಿಲ್ಲ, ಕೊಡ ಅಲ್ಲೇ ಇಟ್ಟಳು. ಭಕ್ತಿ ಒಳಗಟ್ಟ ಮರುವಾಗಿ ಆ ದಿಂಡಿ ಸಂಗಟ ಹೋದಳು.
ಹೋದಳ
ದಿಂಡಿ ಸಂಗಟ ಹೋದಳು. ವಿಠಲ್ನ ದರ್ಶನ ಆಯ್ತು. ಪಂಢರಪುರ ಕ್ಷೇತ್ರದೊಳಗೆ ವಿಠಲ್ನ ಮುಂದೆ ಸಕ್ಕುಬಾಯಿ ಪ್ರಾಣ ಹೋಯ್ತು.
ಅಲ್ಲೇ.
ಅವನ ಮುಂದೆ ಹೋಯ್ತು. ಇದು ಟೊಂಕದ ಮ್ಯಾಗ ಕೈ ಇಟ್ಟ ನಿಂತಿದ್ದ ಪಂಢರಪುರ ವಿಠಲ ವಿಚಾರ ಮಾಡ್ತಾನ.
ಹಾ ಏನತ್ತ?
ತನ್ನ ಹೆಣದಂತ ರಕಮಾಬಾಯಿ ಕರೆದು ಹೇಳ್ತಾನೆ, ಏ ರಕಮ, ನನ್ನ ಸನ್ನಿಧಾನಕ್ಕೆ ಬಂದಾಳ ಈಕೆ, ಮನ್ಯಾಗ ಬಂದದ ಅತ್ತಿ ಮಾವಾಗ ಗೊತ್ತಿಲ್ಲ.
ಹಾ ಗೊತ್ತಿಲ್ಲ.
ನನ್ನ ಸನ್ನಿಧಾನಕ್ಕೆ ಬಂದಾಳಪ್ಪ ಅಂದ್ರೆ ಇಕ್ಕಿ ಪ್ರಾಣ ನನ್ನ ಮುಂದೆ ಹೋಗ್ಯದಂದ್ರ ಜರ್ ಕರ್ತ ನಾ ಇದನ್ನ ಹಿಂಗ ಬಿಟ್ಟಿದ್ರ ಭಕ್ತರ ಹಿಂದೆ ಉಳದ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ನನ್ನ ಮ್ಯಾಲ ಭರೋಸಾ ಉಳಿಯಂಗಿಲ್ಲ, ಇದನ್ನ ಹಿಂಗ ಬಿಡ್ಲಾಕ ಬರಂಗಿಲ್ಲ ಅಂದಾಗ ಅವಾಗ ಹೇಳ್ತಾಳ, ಇಂಥ ಪತಿದೇವ ಏನ್ ಮಾಡ್ಬೇಕತ್ತೀರಿಪ್ಪ ನೀವು ಅಂದಳಕಿ ರಕ್ಮಾಬಾಯಿ.
ಹಾ ಏನು ಬಿಡ್ಲಾಕ ಬರಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕಾಗೈತಿ? ಹಾ ಹಾ
ಅವಾಗ ಇವಂದ ವಿಠಲ, ಏನಿಲ್ಲ, ಈಕಿ ಜೀವಕಾಲ ತುಂಬಿ ರುಕ್ಮ ನೀ ತಗೊಂಡ ಬರುತ್ತಕ್ಕ ಥೇಟ ಸಕ್ಕುಬಾಯಿಯಾಗಿ ಹೋಗಿ ಈಕಿ ಗಂಡ ಮನ್ಯಾಗ ನಿತ್ತ ಈಕಿ ಏನು ಸೇವೆ ಮಾಡ್ತಿದ್ನ ಎಲ್ಲ ಮಾಡ್ತಾನ ಆಕಿ ಗಂಡ ಮನ್ಯಾಗ ಅಂದ.
ಹಾ ನಾನು ಸಕ್ಕುವಾಗಿ ಈಕಿ ಗಂಡನ ಮನೆಗೆ ಹೋಗ್ತೇನಂದವು.
ನಾನು ಸುಖವಾಗಿ ಹೋಗ್ತಾನಂದ.
ಹಾ
ಹೇಳ್ತಾಳ್ರಿ ಹೆಣತಿ, ಪತಿದೇವ ನನ್ನ ಮಾತು ಕೇಳ್ರಿ, ಸೀರೆ ಉಡಬ್ಯಾಡ್ರಿ, ಭಾಳ ಬಿರಿ ಅದ ರೀ, ಸೀರೆ ಸಂಭಾಳ್ಸೋದು ಅಟ್ಟ ಭಾಳ ಕೆಟ್ಟ ಐತ್ರಿ,
ಹಾ ಕೇಳ್ರಿ. ಹಾ ಹಾ ಸೀರೆ ಅವ್ರಿಗೆ ಗೊತ್ತ, ಸೀರೆ ಅವ್ರಿಗೆ ಗೊತ್ತ. ಇಲ್ಲ ಹೇಳಿದೆವು ನಾವು,
ಸೀರೆ ಉಡಬ್ಯಾಡಂದ್ರು ಕೇಳಿಲ್ಲ.
ಕೇಳಲಿಲ್ಲ ನೀವು.
ನೀ ಒಟ್ಟ ನಾಲ್ಕು ದಿವ್ಸನಾಗ ಆಕಿ ಜೀವಕಾಳ ತುಂಬಿ ತಗೊಂಡು ಬರತಕ್ಕ ಅಷ್ಟ ನೀ ಜಲದಿ ತಗೊಂಡ ಬಾ, ನಾ ಹೋಗ್ಬೇಕಾಗ್ಯದ ಅಂದ.
ನಾ ಹೋಗಬೇಕಾಯ್. ಹಾ
ಹೋಗಬೇಕಾಗ್ಯದ ಅಂದ. ತೇಟ ಸೀರೆ ಉಟ್ಟ ಪಂಢರಪುರದ ವಿಠಲ ತೇಟ ಸೀರೆ ಉಟ್ಟ ಸಕ್ಕುಬಾಯಿ ಅವತಾರ ತಾಳಕಿ ಗಂಡ ಮನಿಯೊಳಗೆ ಹೋಗಿ ನಿತ್ತ.
ಏನು ಮಾಡ್ಲಾತ?
ದಿವಸ ದನಗಳ ಹೆಂಡಕಾಸ ರೊಟ್ಟಿ ಒಣಗಿ ಕಸ ಮುಸುರಿ ಎಲ್ಲ ಮಾಡ್ಲಕತ್ತ.
ಆಕೆ ಏನು ಮಾಡ್ತಾಳ ಅದನ್ನ ಮಾಡಬೇಕಲ್ಲ.
ಆಕಿ ಏನು ಮಾಡ್ತಾಳೆ ಎಲ್ಲ ಮಾಡ್ಲಕತ್ತ. ಜರಾನ ಫರ್ಕ್ ಬೀಳಕೈತೆಪ್ಪ, ಡ್ಯೂಟಿ ಎಲ್ಲ ಮಾಡ್ಲಕ್ ಬರಂಗಿಲ್ಲ.
ಫರಕ್ ಬೀಳೋದಾದ.
ಎಲ್ಲ ಮಾಡ್ಲಕ್ ಬರಂಗಿಲ್ಲ.
ಹಾ, ಫರಕ್ ಬೀಳುದ
ಹೆಣ್ಣು ಮಾಡೋದಾಗದ ಗಂಡು ಮಾಡ್ಲಕ್ ಬರ್ತದನ?
ಇಲ್ಲ.
ಹಂಗ ಈ ಗಂಡಗ ಗೊತ್ತಿದ್ದಿದ್ದಿಲ್ಲ ಮನ್ಯಾಗ.
ಇವ
ಇವ್ ಪಂಡ್ರಾಪುರದ ವಿಠಲದಾನ ಅನ್ನೋದು ಗೊತ್ತಿದ್ದಿಲ್ಲ. ಇವ್ ನಾನು ಈಕಿ ನನ್ನ ಹ್ಯಾಂತಿನದಾಳ ತಿಳಿದಿದ್ದೀವ.
ಹಾ ಹಾ
ಅದು ಏನಾಯ್ತು, ಸಕ್ಕುಬಾಯಿ ದಿನನಿತ್ಯ ಮನಗುವಂಥ ಟೈಮ್ದೊಳಗ ಗಂಡನ ಕೈಕಾಲು ಒತ್ತಿ ಮನಗುತ್ತಿದ್ದಳು.
ಹಾ
ಇವ್ ವಿಠಲ ಮನಗಬೇಕಾದ್ರ ಸುಮ್ಮ ತಿನ್ನವ ಹೋಗಿ ಗಪ್ಪ ಬೀಳವ, ಕೈಕಾಲು ಒತ್ತಲಿಲ್ಲ ಇವ.
ಇವ್ಯಾಕೆ ಒಪ್ತಾನ? ನಾ ದೇವ್ರದನೆ ಇವ್ ಹೆಂಗೆ ಗೊತ್ತಾನ?
ನಾ ದೇವರದ ನಾಯಕಿ ಮಗನ ಕಾಲು ಒತ್ತಲಿತ್ತ ಅನ್ನೋದು ಇವನಲ್ಲಿ.
ಹಾ ಹಾ
ಇದ ಗಂಡ ಗಪ್ಪ ಕುಂಡ್ರಲಿಲ್ಲ ಮನಿಯೊಳಗ.
ಏನತ್ತತಿ?
ಇವಂದ ಯಾಕ ಸಕ್ಕು ದಿನನಿತ್ಯ ನನ್ನ ಕೈಕಾಲು ಒತ್ತಿ ಮನಗತ್ತಿದ್ದೆ, ಇವತ್ತೇನಾಗ್ಯದ ನಿನಗ?
ಹಾ ನಾಲ್ಕು ದಿನ ಆತು.
ನಾಲ್ಕು ದಿವ್ಸ ಆತ್ ನೋಡ್ಲಕತ್ತೀನಿ, ಸುಮ್ಮ ತಿಥಿ ಬಂದ ಬೀಳ್ತಿ, ಕೈಕಾಲು ಒತ್ತವಾಲೆಲ್ಲ ಅಂದಾಗ ಅವಾಗ ಇವೇನಂದ, ಆಕಿ ಜೀವಕಾಲ ತುಂಬಿಕೊಂಡು ತೊಗೊಂಬರತಕ್ಕ ಸಂಶಯ ಬರಬಾರ್ದು, ನಾನ ಬಂದ ನೆನ್ನುವಂಗ ನಾನ ಮಾಡ್ತಾನೆ ಎಲ್ಲ ದಗದ ಅಂದ.
ಹಾ ಏ ಯಾ ಮಾಡಬೇಕ.
ಕೈಕಾಲ ಒತ್ತಲಕತ್ತ.
ಹಾ
ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಏ ಒತ್ತುದರಿ ಏಸದನ
ಒತ್ತುದ ಎಟ್ಟು ದಿವ್ಸ ಇರ್ತತ್ರಿ, ಹೊಳ್ಳಿ ಒತ್ತಸುಗೊಳ್ದಮ್ಮಿ ಬತ್ತು ನೋಡ್ರಿ ಪಂಢರಪುರದ ವಿಠಲ ದೇವ್ರಿಗೆ.
ಕವಾಗ ಬಿರಿ ಬತ್ತ ನೋಡ.
ಅವಾಗ ಬತ್ತು ನೋಡ್ರಿ ಬಿರಿ.
ಹಾ ಹಾ
ಇವ ಏನು ಮಾಡ್ಲಕತ್ತ, ಗಂಡ ಒಂದ್ ದಿವ್ಸ ಗಪ್ಪ ಕೂತ, ಎರಡು ದಿವ್ಸ ಗಪ್ಪ ಕೂತ, ನಾಲ್ಕು ದಿವ್ಸ ನೋಡದ, ಮುಂದೆ ತಡ್ಕೊಳ್ ತಾಕತ್ ಇವನಲ್ಲಿ ಆಗಲಿಲ್ಲ.
ಏನ್ ಮಾಡಿದ?
ರಾತ್ರಿ ವಾರ ಒಂದಾಯ್ತು, ಕಾಮ ವಿಕಾರ ಆಗಿ ತುಂಬ ತುಳುಕಲಕ್ಕಾಯ್ತು.
ಹಾ
ಇವ ಗಂಡ ಎದ್ದು ಹೋಗಿ ಲೈಟ್ ಆರಿಸ್ತಿದ್ದ, ಇವ್ ಪಂಢರಪುರ ಇಟ್ಟಲ್ಲಿ ಹೋಗಿ ಹಚ್ಚುತ್ತಿದ್ದ.
ಬರೇ ಬೆಳ್ತಾನ ಹಚ್ಚೋದು ಆರ್ಸೋದು ಹಚ್ಚೋದು ಆರ್ಸೋದು ಇದ ನಡೀತ.
ಡ್ಯೂಟಿ ದಂಡಿ ಕುಯ್ತದ, ಹಚ್ಚುದು ಆರಿಸುದು ನಡೀತು.
ಹಾ
ಇವ್ ಗಂಡ ಅಂದ, ಯಾಕ ಸಕ್ಕು ದಿನನಿತ್ಯ ಗಪ್ಪ ಇರ್ತಿದ್ದಿ ಲೈಟ್ ಆರ್ಸನ್ಲಿ, ಈಗ ಯಾಕೆ ಹಚ್ಚಲತ್ತಿದಿ ಅಂದಿವ.
ಹಾ ಹಾ ಹಾ
ಸೀರೆ ಊಟತಿ ಕರೆ ಒಳಗೊಂದು ಬ್ಯಾರೆನ ಐತ್ರಿ ನಂಗೆ ಆಗೈತಿ ಇವನು ದಗದು.
ಹೌದು ಹೌದು.
ಹಂಗ ಅವಾಗ ಕೋಲೆದಾಗ ಕೂತ್ಕೊಂಡು ಹೇಳ್ತಾನೆ ಯಾರಿಗೆ, ರಕಮಾಬಾಯಿಗೆ ವಿಠಲ ದೇವ್ರ.
ಹಾ ಏನತ್ತಾನ?
ಏ ರಕಮ, ಇವ್ ಯಾಕೋ ಮಗ ಘಾತ ಮಾಡಂಗ ಕಾಣ್ತಾನೆ ನಾನು, ಈಗೇನೀಗ ಆಕಿನ ತಗೊಂಡ ಬಾ ಇಲ್ಲಿ ಕರ್ಕೊಂಡಂದ.
ಹಾ ದೌಡ ಕರ್ಕೊಂಬಾಕಿನ. ಹಾ
ಸುಮ್ಮ ನಮ್ಮ ರಕಮಾಬಾಯಿ ಆಕಿ ಜೀವಕಾಳ ತುಂಬಿ ತಗೊಂಡ ಬಂದ ಮನ್ಯಾಗ ಬಿಟ್ಟೋಳು.
ಹಾ
ನಮ್ಮ ಈ ಮಸೀಬ್ನಾಳ ಇಟ್ಟಲ್ನ ಜಲಮು ಉದ್ದಾರ ಆತ.
ಹಾ
ಜರ್ ಕರ್ತ ಆಕಿ ತರ್ಲಾಕ ಒಂದು ಎಂಟು ದಿವ್ಸ ಹಿಂದ ಮುಂದ ಮಾಡಿದಳಂದ್ರ ಅವನ್ ದಗದ ಮಾಡೋದಿತ್ತ.
ಹಾ ಏನ
ಒಮ್ಮೆ ಲೈಟ್ ಬಂದ್ ಮಾಡಿ ಇವನು ಒತ್ತುದಿತ್ತವ.
ಇವನ್ ದವಾಖಾನಿಗೆ ಒಯ್ಬೇಕಾಕಿತ್ತು ಆಪರೇಷನ್ಕ್.
ಇವನ ಆಂಬುಲೆನ್ಸ್ ಗಾಡಿ ತೊಗೊಂಡು ಆಪರೇಷನ್ ಥಿಯೇಟರ್ಗೆ ಹಾಕ್ಬೇಕಾಗ್ತಿತ್ತು ಇವನು. ಇವ್ ಬರ್ತಿದ್ದು ನೋಡ್ರಿ ಇಲ್ಲಿ ಹಾಡ್ಲಾಕ ಇವ್.
ಹಾ ಆಕಿ ತಂದಕ್ಕೆ ಬಿಟ್ಟಾಳ
ಹಂಗ ಸುಮ್ಮ ಬ್ಯಾಕಿ ಬಿಟ್ಟಾಳು, ನಿನ್ನ ಜಲ ಉದ್ಧಾರ ಆಗ್ಯದ ಅಂತ ವಿಠಲ ಸೀರೆ ಉಟ್ಟ.
ಅಂತಾವ.
ಇವರೆಲ್ಲ ಹೊರಗೆ ಬಂದ ಮೇಲಿನ ಹೊಟ್ಟೆಯಾಗಿರ್ತಾವ ಉಟ್ಟನಿಪ್ಪ ಸೀರೆ.
ಅವ್ಯಾರ
ಯಾವ ತಾಯಿ ಅಂಜನಾದೇವಿ ಗರ್ಭದೊಳಗೆ ಕೂತ್ಕೊಂಡ ಹನುಮಪ್ಪ ಒದರುತ್ತಿದ್ದ, ಯವ್ವ ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಜಗತ್ತಿನೊಳಗ ಬರಾವಲ್ಲ, ನನ್ನ ಶರೀರ ತೋರ್ಸಾವಲ್ಲ, ನನ್ನ ಯವನೇ ಸ್ವರೂಪ ನಮ್ಮ ಮಂದಿಗೆ ತೋರ್ಸಾವಲ್ಲ, ಬರೇ ಒಂದು ಚೋಟೆರಿಬಿ ನುಂಗೆವ ತಾಯಿ ನಿನ್ನ ಹೊಟ್ಯಾಗ ಕೈಪು ಮಾಡಿ ಕಟ್ಕೊಂಡು ಹೊರಗೆ ಬರ್ತಾನಂದ ಭೂಮಿ ತಲೆ ಮ್ಯಾಗ.
ಏನತ್ತ? ಹಾ ಹೌದ್. ಹಾ ಅವಾಗ
ಸೋಮ ಅಂಜನಾದೇವಿ ಒಂದು ಚೋಟೆ ಅರಿಬಿ ನುಂಗಿಳು, ಕೈಪು ಮಾಡಿ ಕಟ್ಕೊಂಡು ಹೊರಗೆ ಬಂದ, ಇವ್ ಹೊಟ್ಟೆ ಇರ್ತ ಸೀರೆ ಉಟ್ಟ ಬಂದ.
ಹೌದು.
ಇವ್ರು ಎಲ್ಲಾರು ಸೀರೆ ಉಟ್ಟಾರತ್ತ ನಂದ ಪುರಾಣ ಲೇಖೆ ಐತಿ ಮೌಲಕಕ್ಕ.
ಹಾ
ನಿನ್ನಲ್ಲಿ ಸರ್ಕಾರ ಭಾಳ ಅದ್ಯಾಕಾದಿತ್ರ ನಾ ಇದನ್ನು ಸುಳ್ಳ ಮಾಡಿ ಕೊಡ್ತಾನಂದಿ.
ಹಾ
ಇದನ್ನ ಬಂದು ಸುಳ್ಳು ಮಾಡ್ಕೋತ ಬಾ.
ಹಾ ಬೇಕಲ್ಲ.
ಇಲ್ರಿ ವಿದ್ಯಾ ಸುಳ್ಳು ಹೇಳಕತ್ತೇಳು, ಇದು ಯಾವ ಪುರಾಣದೊಳಗೂ ಇಲ್ಲ ಅಂತ ಅನ್ಕೋತ ಬಂದು ನೀ ದೊಡ್ಡವ. ಮ ಪುರಾಣದೊಳಗೆ ಅವ್ರು ಸೀರೆ ಉಟ್ಟದ ಇತ್ತಂದ್ರ ಸುಮ್ಮ ಡಪ್ಪು ಇಡುದು, ಸುಮ್ಮ ಹೋಗೋದ ಸ್ಕೂಟಿ ತಗೊಂಡು ಮನೆಗೆ.
ಹೌದು ಮತ್ತೆ ಹಾ ಹೇ ಹಂಗ್ಯಾಂಗ ಹಾಡಾಕ ಯಾರು ಬಿಡ ನೀ.
ಏ ಹಾಡ್ಕಿ ಬಿಡ್ತಾನಂತ ಹೇಳ ನಾವು.
ಹಾ ಅವ ಬೀಳ್ತಾನ ಅವ.
ಹಾಡ್ಕಿ ಬಿಟ್ಟೇನು ಬಿಕ್ಕಿ ಬಿಡ್ಬೇಕತಿ.
ಹಾಕಿ ಬಿಡ ಹಾಡ್ಕೆ.